ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ನಿಗಮ ಕಲ್ಪತರೋರ್ಗಳಿತಂ ಫಲಂ ಶುಕಮುಖಾದಮೃತ ದ್ರವ ಸಂಯುತಂ ಪಿಬತ ಭಾಗವತಂ ರಸಮಾಲಯಂ ಮುಹುರಹೋ ರಸಿಕ ಭುವಿ ಭಾವುಕಾಹ. ಶ್ರೋತೃಗಳಿಗೆ ದೇವುಡು ನರಸಿಂಹಶಾಸ್ತ್ರಿ ವಿರಚಿತ ಸಂಗ್ರಹ ಭಾಗವತದಲ್ಲಿ ಯಾದವರ ನಾಶದ ಕಥಾನಕವನ್ನು ಹೇಳುವ 46ನೆಯ ಅಧ್ಯಾಯಕ್ಕೆ ಸ್ವಾಗತ. ಯಾದವರು ದಿನ ದಿನಕ್ಕೂ ವರ್ಧಿಸಿದರು. ಅವರನ್ನು ತಡೆಯುವವರೇ ಇಲ್ಲವಾಯಿತು. ಆಗ ಶ್ರೀಕೃಷ್ಣನು ಭೂಭಾರವನ್ನು ಇಳುಹಿಸಿದಂತೆಯೇ ಈ ಯಾದವರ ಭಾರವನ್ನು ಇಳುಹಿಸಬೇಕು ಎಂದು ಸಂಕಲ್ಪಿಸಿದನು. ವಿಶ್ವಾಮಿತ್ರಾದಿ ಮಹಾಮುನಿಗಳು ವಸುದೇವನ ಅತಿಥಿಗಳಾಗಿದ್ದರು. ಅವರೆಲ್ಲರೂ ಒಂದು ದಿನ ದ್ವಾರಕೆಯ ಸಮೀಪದಲ್ಲಿರುವ ಒಂದು ತೀರ್ಥಕ್ಕೆ ಸ್ನಾನಕ್ಕೆಂದು ಹೋಗಿದ್ದರು. ಆಗ ಅಲ್ಲಿ ಯಾದವ ಕುಮಾರರು ಪರಿಹಾಸಕ್ಕಾಗಿ ಸಾಂಬನಿಗೆ ಗರ್ಭಿಣಿಯ ವೇಷವನ್ನು ಹಾಕಿ ಅವನನ್ನು ಆ ಮಹಾಮುನಿಗಳ ಮುಂದೆ ನಿಲ್ಲಿಸಿ, ಇವಳು ಯಾವ ಮಗುವನ್ನು ಹೆರುವಳು ಎಂದು ಕೇಳಿದರು. ಮುನಿಗಳು ಕಪಟವನ್ನು ತಿಳಿದು, ಇವಳು ನಿಮ್ಮ ಕುಲಕ್ಕೆ ಮೃತ್ಯುವಾಗುವ ಒನಕೆಯನ್ನು ಹೆರುವಳು ಎಂದರು. ಅವರು ಹೆದರಿ ಆ ವೇಷವನ್ನು ತೆಗೆದು ನೋಡಲು ಅಲ್ಲಿ ಒಂದು ಕಬ್ಬಿಣದ ಒನಕೆಯಿತ್ತು. ಅದನ್ನು ಕಂಡು ಅವರು ಕಳವಳಪಟ್ಟು ಹೋಗಿ ಉಗ್ರಸೇನ ಮಹಾರಾಜನಿಗೆ ತಿಳಿಸಿದರು. ಆತನು ಆ ಒನಕೆಯನ್ನು ಅರದಲ್ಲಿ ಉಜ್ಜಿಸಿ ಆ ಪುಡಿಯನ್ನು ಉಳಿದಿದ್ದ ಒಂದು ತುಂಡನ್ನು ಸಮುದ್ರದಲ್ಲಿ ಹಾಕಿಸಿದನು. ಆ ತುಂಡನ್ನು ಒಂದು ಮೀನು ನುಂಗಿತು. ಆ ಮೀನನ್ನು ಹಿಡಿದ ಒಬ್ಬ ಬೇಡನು ಅದರ ಹೊಟ್ಟೆಯಲ್ಲಿದ್ದ ಕಬ್ಬಿಣದ ತುಂಡನ್ನು ತನ್ನ ಬಾಣದ ತುದಿಗೆ ಸೇರಿಸಿದನು. ಆ ಕಬ್ಬಿಣದ ಪುಡಿಯು ದಡಕ್ಕೆ ಬಂದು ಸೇರಿ ಜೊಂಡು ಹುಲ್ಲಾಯಿತು. ಈ ವಿಷಯವು ಯಾರೂ ತಿಳಿಸದಿದ್ದರೂ ಶ್ರೀಕೃಷ್ಣನಿಗೆ ತಿಳಿಯಿತು. ಆತನು, ಆಗಲಿ, ಯಾದವ ಸಂಹಾರಕ್ಕೆ ಇದು ಅನುಕೂಲವಾಯಿತು ಎಂದು ಸುಮ್ಮನಿದ್ದನು. ನಾರದರು ದ್ವಾರಕೆಗೆ ಶ್ರೀಕೃಷ್ಣನ ದರ್ಶನಾರ್ಥವಾಗಿ ಪದೇ ಪದೇ ಬರುತ್ತಿದ್ದರು. ಒಂದು ಸಲ ಹಾಗೆ ಬಂದಿದ್ದಾಗ ವಸುದೇವನು, ಎಲೈ ಪರಮ ಭಾಗವತನೇ, ಭಾಗವತ ಧರ್ಮಗಳನ್ನು ಕೇಳಿದ ಮಾತ್ರಕ್ಕೆ ಎಲ್ಲಾ ಭಯಗಳು ತಪ್ಪುವವು ಎನ್ನುವರು. ಅಂತಹ ಭಾಗವತ ಧರ್ಮಗಳನ್ನು ಹೇಳು. ನಾವು ಪರಮಾತ್ಮನು ಮಗನಾಗಲಿ ಎಂದು ತಪಸ್ಸು ಮಾಡಿದೆವು. ಆದರೆ ಆಗ ಮೋಕ್ಷವನ್ನು ಕೇಳಿಕೊಳ್ಳಲಿಲ್ಲ. ಅದರಿಂದ ಮೋಕ್ಷ ಸಾಧಕಗಳಾದ ಆ ವ್ರತಗಳನ್ನು ಕುರಿತು ಹೇಳು ಎಂದು ಕೇಳಿಕೊಂಡನು. ನಾರದರು ಆಗಲಿ ಎಂದು ಹೇಳಿದರು. ಭಾಗವತ ಧರ್ಮವು ಕೇಳಿದವರನ್ನು, ಹೇಳಿದವರನ್ನು, ಧ್ಯಾನಿಸಿದವರನ್ನು, ಆದರಿಸಿದವರನ್ನು, ಇದು ಸರಿ ಎಂದವರನ್ನು ಕೂಡಲೇ ಕಾಪಾಡುವುದು. ನೀನು ನನಗೆ ದೇವದೇವನಾದ ಶ್ರೀಮನ್ನಾರಾಯಣನ ಸ್ಮರಣೆ ಬರುವಂತೆ ಮಾಡಿದೆ. ಈ ವಿಷಯದಲ್ಲಿ ವಿದೇಹರಾಜನಿಗೂ ಋಷಭ ಪುತ್ರರಿಗೂ ನಡೆದ ಒಂದು ಸಂವಾದವುಂಟು. ಅದನ್ನು ಹೇಳುವೆನು ಕೇಳು ಎಂದು ಆ ಇತಿಹಾಸವನ್ನು ಹೇಳಿದರು.
ಸ್ವಯಂಭುವ ಮನುವಿನಿಂದ ನಾಲ್ಕನೆಯವನಾಗಿ ಋಷಭನು ಜನಿಸಿದನು. ಆತನು ಮೋಕ್ಷ ಧರ್ಮಗಳನ್ನು ಉಪದೇಶಿಸುವುದಕ್ಕಾಗಿಯೇ ಹುಟ್ಟಿದ ವಾಸುದೇವನೆನ್ನುವರು. ಆತನ ಮಗನೇ ಭರತನು. ಆತನ ಆ ಭರತನ ಹೆಸರಿನಿಂದಲೇ ಈ ಭರತವರ್ಷವು ಪ್ರಖ್ಯಾತವಾಯಿತು. ಆತನು ಸರ್ವಸ್ವವನ್ನು ತ್ಯಾಗ ಮಾಡಿ ಧ್ಯಾನ ಯೋಗದಿಂದ ಶ್ರೀಹರಿಯನ್ನು ಆರಾಧಿಸಿ ಮುಕ್ತನಾದನು. ಆ ಋಷಭ ಪುತ್ರರಲ್ಲಿ 9 ಮಂದಿ ಈ ಜಗತ್ತೆಲ್ಲವನ್ನು ಬ್ರಹ್ಮವನ್ನಾಗಿಯೂ ಆ ಬ್ರಹ್ಮವನ್ನು ಆತ್ಮಸ್ವರೂಪವಾಗಿಯೂ ಕಾಣುತ್ತಾ ಸ್ವೇಚ್ಛೆಯಿಂದ ಲೋಕ ಲೋಕಗಳನ್ನೆಲ್ಲ ಸಂಚರಿಸುತ್ತಿದ್ದರು. ಅವರು ಒಮ್ಮೆ ನಿಮಿರಾಜನ ಯಜ್ಞಶಾಲೆಗೆ ಬಂದರು. ಆತನು ಅವರನ್ನು ಮಹಾಭಾಗವತೋತ್ತಮರೆಂದು ಅವರಿಗೆ ತಕ್ಕಂತೆ ಪೂಜಾದಿಗಳಿಂದ ಉಪಚರಿಸಿದನು. ಆತನು ಅವರ ಅನುಗ್ರಹವನ್ನು ಯಾಚಿಸುತ್ತಾ ಭಾಗವತ ಧರ್ಮಗಳನ್ನು ನಿರೂಪಿಸಬೇಕೆಂದು ಕೇಳಿಕೊಂಡನು. ಅವರಲ್ಲಿ ಒಬ್ಬೊಬ್ಬರು ಒಂದೊಂದು ಅಂಶವನ್ನು ಕುರಿತು ಉಪದೇಶ ಮಾಡಿದರು. ಕವಿಯೆಂಬ ಯೋಗೀಂದ್ರನು ಹೀಗೆ ಹೇಳಿದನು: ಪರಮಾತ್ಮನು ಪಾಮರರಾದ ಪುರುಷರಿಗೂ ಆಯಾಸವಿಲ್ಲದೆ ಆತ್ಮಲಾಭವಾಗಲಿ ಎಂದು ಉಪದೇಶಿಸಿದ ಉಪಾಯಗಳೇ ಭಾಗವತ ಧರ್ಮಗಳು. ವಾಕ್ಕು, ಮನಸ್ಸು, ಇಂದ್ರಿಯ, ಬುದ್ಧಿ, ಚಿತ್ತ ಇವುಗಳಿಂದಲೂ ತನ್ನ ಸ್ವಭಾವದಿಂದಲೂ ಮಾಡುವ ಕರ್ಮಗಳೆಲ್ಲವನ್ನೂ ನಾರಾಯಣನಿಗೆ ಒಪ್ಪಿಸುವುದೇ ಭಾಗವತ ಧರ್ಮವು. ಕಂಡು ಕಂಡುದನ್ನೆಲ್ಲ ಭಗವತ್ ಸ್ವರೂಪವೆಂದು ನಮಸ್ಕರಿಸಿದರೆ ಮನಸ್ಸು ಶಾಂತವಾಗುವುದು. ಆಗ ಭಕ್ತಿ ಮುಕ್ತಿಗಳು ಲಭಿಸುವವು ಎಂದನು. ನಿಮಿಯು ಆಗ ಭಗವಂತನ ಭಕ್ತರ ಗುರುತೇನು, ಅವರು ಏನು ಮಾಡುವರು ಎಂದು ಕೇಳಿದನು. ಅದಕ್ಕೆ ಹರಿಯು ಹೀಗೆ ಹೇಳಿದನು: ಎಲ್ಲೆಲ್ಲೂ ಪರಿಪೂರ್ಣನಾದ ಭಗವಂತನನ್ನೇ ನೋಡುವವನು ಭಾಗವತೋತ್ತಮನು. ಶತ್ರು ಮಿತ್ರರಿಗೆ ತಕ್ಕಂತೆ ನಡೆದುಕೊಳ್ಳುವವನು ಮಧ್ಯಮ ಭಾಗವತನು. ಶ್ರೀಹರಿಯೊಬ್ಬನನ್ನೇ ಆರಾಧಿಸುವವನು ಸಾಮಾನ್ಯ ಭಾಗವತನು. ಶ್ರೀ ಹರಿಧ್ಯಾನದಲ್ಲಿ ಪರವಶನಾಗುವವನೇ ಭಾಗವತೋತ್ತಮನು. ನಾನು ನನ್ನದು ಎಂಬ ಅಹಂಕಾರ ಮಮಕಾರಗಳಿಲ್ಲದೆ ಧ್ಯಾನಕ್ಕಿಂತ ಇನ್ನೂ ಹೆಚ್ಚಿಲ್ಲವೆಂದು ತಿಳಿದು ಅದನ್ನು ಹಿಡಿದಿರುವವನೇ ಭಾಗವತೋತ್ತಮನು. ಯಾವನ ಹೃದಯದಲ್ಲಿ ಶ್ರೀಹರಿಯು ನೆಲೆಸಿರುವನೋ ಅವನೇ ಭಾಗವತೋತ್ತಮನು. ಆಗ ನಿಮಿಯು, ಮಹಾತ್ಮರೇ, ವಿಷ್ಣು ಮಾಯೇ ಎಂದಿರಿ, ಆ ಮಾಯೆಯನ್ನು ತಿಳಿಯ ಹೇಳಿ ಎಂದು ಕೇಳಿದನು. ಅದಕ್ಕೆ ಅಂತರಿಕ್ಷನು ಹೀಗೆ ಹೇಳಿದನು: ಮಾಯೆಯನ್ನು ಯಾರೂ ಸಾಕ್ಷಾತ್ತಾಗಿ ತಿಳಿಯಲಾರರು, ಅದನ್ನು ಕಾರ್ಯಗಳಿಂದಲೇ ತಿಳಿಯಬೇಕು. ಮಾಯೆಯು ಪರಮಾತ್ಮನ ಶಕ್ತಿಯು. ಸೃಷ್ಟಿ ಸ್ಥಿತಿ ಸಂಹಾರಗಳೆಲ್ಲ ಮಾಯೆಯಿಂದಲೇ ಆಗುವುದು.
ಆಗ ನಿಮಿರಾಜನು, ಈ ಮಾಯೆಯನ್ನು ಮಂದಬುದ್ಧಿಗಳು ಎಂತು ದಾಟುವರು ಎಂದು ಕೇಳಲು ಪ್ರಬುದ್ಧನೆಂಬ ಮಹರ್ಷಿಯು ಹೀಗೆ ಹೇಳಿದನು. ಇದಕ್ಕೆ ಭಕ್ತಿಯಲ್ಲದೆ ಬೇರೆ ಉಪಾಯವಿಲ್ಲ. ಗುರುವನ್ನು ಆಶ್ರಯಿಸಿ ಭಾಗವತ ಧರ್ಮವನ್ನು ಕಲಿಯಬೇಕು. ಸರ್ವಸ್ವವನ್ನು ಪರಮಾತ್ಮನಿಗೆ ಮೀಸಲಾಗಿಡಬೇಕು. ಆ ಪರಮಾತ್ಮನು ಒಲಿದಾಗ ಮಾತ್ರವೇ ಮಾಯೆಯು ಮುಗಿಯುವುದು. ಮುಂದುವರಿದು ನಿಮಿಯು ಕೇಳುತ್ತಾನೆ, ಪರಮಾತ್ಮನಾದ ನಾರಾಯಣನ ಸ್ವರೂಪವನ್ನು ಹೇಳಿ. ಆಗ ಪಿಪ್ಪಲಾದನೆಂಬ ಮುನೀಂದ್ರನು ಹೇಳಿದನು, ಎಲ್ಲದಕ್ಕೂ ಕಾರಣವಾದುದು ಪರಬ್ರಹ್ಮವು. ಅಗ್ನಿಗಿಂದ ಹುಟ್ಟಿದ ಬೆಂಕಿಯ ಕಿಡಿಗಳು ಅಗ್ನಿಯನ್ನು ಬೆಳಗಬಲ್ಲವೇ? ಹಾಗೆ ಪರಮಾತ್ಮನಿಂದ ಹುಟ್ಟಿದ ಯಾವುದು ಆತನನ್ನು ನೋಡಲಾರದು. ನಮ್ಮ ಇಂದ್ರಿಯಗಳಿಗೆ ಗೋಚರವಾಗುವುದಿಲ್ಲವೆಂದು ಬ್ರಹ್ಮನೇ ಇಲ್ಲವೆನ್ನಬಾರದು. ಜಗತ್ತೆಲ್ಲವೂ ವಿಕಾರಗಳಿಂದ ಕೂಡಿದುದು, ವಿಕಾರವಾಗುತ್ತಿರುವುದು. ಆದರೂ ಜಗತ್ತಿನಲ್ಲಿ ಇರುವ ಪರಮಾತ್ಮನು ಮಾತ್ರ ನಿರ್ವಿಕಾರನೇ ಆಗಿರುವನು. ರೋಗವಿಲ್ಲದ ಕಣ್ಣಿಗೆ ಸೂರ್ಯಪ್ರಕಾಶವು ಕಾಣುವಂತೆ ಪರಿಶುದ್ಧವಾದ ಮನಸ್ಸಿಗೆ ಆತ್ಮತತ್ವವು ಗೋಚರವಾಗುವುದು. ಆಗ ನಿಮಿಯು ಕೇಳುತ್ತಾನೆ, ನನಗೆ ಯಾವ ಕರ್ಮವನ್ನು ಹೇಗೆ ಮಾಡಿದರೆ ಭಕ್ತಿಯು ಉದ್ಭವಿಸುವುದೋ ಆ ಕರ್ಮಯೋಗವನ್ನು ಹೇಳಿರಿ. ಆಗ ಅವಿರ್ಹೋತ್ರನೆಂಬ ಮುನೀಂದ್ರನು ಹೀಗೆ ಹೇಳಿದನು, ಕರ್ಮವು ಮೂರು ವಿಧವು. ವೇದವಿಹಿತವಾದ ಕರ್ಮವೇ ಕರ್ಮವು. ತನಗೆ ತೋರಿದಂತೆ ಮಾಡುವುದು ಅಕರ್ಮವು. ಸಹಜವಾಗಿ ಶರೀರಾದಿಗಳಿಂದ ಮಾಡುವ ಕರ್ಮವು ವಿಕರ್ಮವು. ಇವುಗಳನ್ನು ವೇದಗಳಿಂದಲೇ ಅರಿಯಬೇಕು. ಆದರೆ ವೇದಗಳು ಕರ್ಮಗಳನ್ನು ಮುಚ್ಚಿ ಹೇಳುವವು. ಮಾಡು ಎನ್ನುವವೇ ಹೊರತು ಏಕೆ ಮಾಡಬೇಕು ಎನ್ನುವುದನ್ನು ಹೇಳುವುದಿಲ್ಲ. ದೇಹವೇ ತಾನು ಎಂಬುದೇ ಅಹಂಕಾರ ಗ್ರಂಥಿಯು. ಅದು ಬಿಟ್ಟವನಿಗೆ ಅಗ್ನಿ, ಸೂರ್ಯ, ಜಲ, ಅತಿಥಿ, ಹೃದಯ ಮುಂತಾದ ಎಡೆಗಳಲ್ಲೆಲ್ಲ ಆತ್ಮಸ್ವರೂಪವು ಗೋಚರವಾಗುವುದು. ಅದಕ್ಕಾಗಿ ಕರ್ಮ ಮಾಡುವುದೇ ಕರ್ಮಯೋಗವು. ಮುಂದುವರಿದು ನಿಮಿಯು ಕೇಳುತ್ತಾನೆ, ಎಲೈ ಮುನೀಂದ್ರರೇ, ಶ್ರೀಹರಿಯು ತನ್ನ ಲೀಲಾವತಾರಗಳಿಂದ ಮಾಡಿದ, ಮಾಡುತ್ತಿರುವ, ಮಾಡುವ ಕರ್ಮಗಳನ್ನು ಹೇಳಿರಿ ಎಂದಾಗ ದ್ರುಮಿಲನು ಎಲ್ಲವನ್ನೂ ಹೇಳಲು ಸಾಧ್ಯವಿಲ್ಲ. ಸ್ವರ್ಗ, ಮರ್ತ್ಯ, ಪಾತಾಳಗಳೆಂಬ ಈ ಮೂರು ಲೋಕಗಳು ಆತನ ಶರೀರಗಳು. ಅಂತಹ ಮಹಾಮಹಿಮನ ಮಹಿಮೆಯನ್ನು ಯಾರು ತಾನೇ ಬಣ್ಣಿಸಬಲ್ಲರು? ಆದರೂ ನೀನು ಕೇಳಿದೆಯೆಂದು ಒಂದೆರಡು ಮಾತಿನಲ್ಲಿ ಹೇಳುವೆನು ಕೇಳು ಎಂದು ನರನಾರಾಯಣ ಚರಿತೆಯನ್ನು ಹೇಳಿದನು.
ತಪಸ್ಸಿನಲ್ಲಿದ್ದ ನಾರಾಯಣ ಮುನಿಯ ತಪಸ್ಸನ್ನು ಕೆಡಿಸಲು ಇಂದ್ರನು ಮನ್ಮಥನನ್ನು ಸಪರಿವಾರನಾಗಿ ಕಳುಹಿಸಿದನು. ನಾರಾಯಣ ಮುನಿಯನ್ನು ಮನ್ಮಥನು ಏನೂ ಮಾಡಲಾರದೆ ಹೋದನು. ಆ ಮುನೀಂದ್ರನು ಅವರನ್ನೆಲ್ಲ ಕರೆದು ಆತಿಥ್ಯವನ್ನು ಕೊಟ್ಟನು. ಮನ್ಮಥನ ಜೊತೆಯಲ್ಲಿ ಬಂದಿದ್ದ ಸ್ತ್ರೀಯರಿಗಿಂತ ರೂಪವತಿಯರಾದವರು ಆತನನ್ನು ಸೇವಿಸುತ್ತಿರುವುದನ್ನು ಕಂಡು ಅವರೆಲ್ಲರೂ ನಾಚಿಕೊಂಡರು. ಅವರಿಗೆ ಆತನು ಪರಮರೂಪವತಿಯಾದ ಊರ್ವಶಿಯನ್ನು ಕೊಟ್ಟು ಕಳುಹಿಸಿದನು. ಹೀಗೆಯೇ ಪರಮಾತ್ಮನು ಹಂಸಾವತಾರ ಮಾಡಿ ಸನಕಾದಿಗಳಿಗೆ ದತ್ತಾತ್ರೇಯ ರೂಪದಿಂದ ಯಮ, ಪ್ರಹ್ಲಾದ ಮುಂತಾದವರಿಗೆ ಬ್ರಹ್ಮೋಪದೇಶವನ್ನು ಮಾಡಿದನು. ಇದನ್ನೆಲ್ಲ ಕೇಳಿ ನಿಮಿಯು ತಾವು ಹೇಳಿದ ಯಾವುದೂ ಇಲ್ಲದ ಪಾಮರರ ಗತಿಯೇನು ಎಂದು ಕೇಳಿದನು. ಅದಕ್ಕೆ ಚಮಸ ಮುನಿಯು ಹೇಳಿದನು, ಲೋಕದಲ್ಲಿ ಸ್ತ್ರೀ ಸಂಘ, ಮಾಂಸ, ಮದ್ಯ ಇವುಗಳು ಸ್ವಭಾವ ಸಿದ್ಧವು. ಅವುಗಳನ್ನು ಬಿಡುವುದು ಉತ್ತಮವು. ಬಿಡಲಾಗದವರು ವಿವಾಹ ಯಜ್ಞಗಳಿಂದ ಅವುಗಳನ್ನು ಸೇವಿಸುವುದು ಮಧ್ಯಮವು. ತನ್ನ ಆತ್ಮವಾಗಿರುವ ಶ್ರೀಹರಿಯೇ ಇತರರಲ್ಲಿಯೂ ಆತ್ಮಸ್ವರೂಪನಾಗಿರುವನು ಎಂಬುದನ್ನು ಅರಿಯದೆ ದ್ವೇಷ ಹಿಂಸೆಗಳನ್ನು ಮಾಡಿ ಕೆಡುವರು. ಮತ್ತೆ ನಿಮಿಯು ಕೇಳುತ್ತಾನೆ, ಮುನೀಂದ್ರರೇ, ಭಗವಂತನನ್ನು ಭಕ್ತರು ಯಾವ ಯಾವ ಕಾಲದಲ್ಲಿ ಹೇಗೆ ಹೇಗೆ ಪೂಜಿಸುವರು ಹೇಳಬೇಕು ಎಂದು ಕೇಳಿದಾಗ ಕರಭಾಜನನು ಹೀಗೆ ಹೇಳಿದನು. ಕೃತ, ತ್ರೇತ, ದ್ವಾಪರ, ಕಲಿ ಎಂಬ ನಾಲ್ಕು ಯುಗಗಳು, ಕಾಲಭೇದಗಳು. ಕೃತದಲ್ಲಿ ಬಿಳಿಯ ಬಣ್ಣದಿಂದ ಇರುವ ಹರಿಯನ್ನು ಹಂಸ, ಸುವರ್ಣ, ವೈಕುಂಠ, ಧರ್ಮ, ಯೋಗೇಶ್ವರ, ಅಮಲ, ಈಶ್ವರ, ಪುರುಷ, ಅವ್ಯಕ್ತ, ಪರಮಾತ್ಮ ಎಂಬ ನಾಮಗಳಿಂದ ಭಜಿಸುವರು. ತ್ರೇತಾಯುಗದಲ್ಲಿ ಭಗವಂತನು ರಕ್ತವರ್ಣನು. ವಿಷ್ಣು, ಯಕ್ಷ, ಪ್ರಶ್ನಿಗರ್ಭ, ಸರ್ವದೇವ, ಉರುಕ್ರಮ, ವೃಷಾಕಪಿ, ಜಯಂತಿ, ಉರುಗಾಯ ಎಂಬ ನಾಮಗಳಿಂದ ಪೂಜಿಸುವರು. ದ್ವಾಪರದಲ್ಲಿ ಭಗವಂತನು ನೀಲವರ್ಣನು. ಆಗ ವಾಸುದೇವ, ಸಂಕರ್ಷಣ, ಪ್ರದ್ಯುಮ್ನ, ಅನಿರುದ್ಧ, ನಾರಾಯಣ, ಮಹಾಪುರುಷ, ವಿಶ್ವೇಶ್ವರ, ವಿಶ್ವ, ಸರ್ವಭೂತಾತ್ಮ ಎಂಬ ನಾಮಗಳಿಂದ ಸ್ತುತಿಸುವರು. ಕಲಿಯುಗದಲ್ಲಿ ಕಪ್ಪಗಿರುವ ಶ್ರೀಕೃಷ್ಣನನ್ನು ನಾಮಸಂಕೀರ್ತನವೇ ಪ್ರಧಾನವಾದ ಪೂಜೆಗಳಿಂದ ಆರಾಧಿಸುವರು. ಕಲಿಯಲ್ಲಿ ಬೇರೆ ಯಾವ ದೋಷವೇ ಇರಲಿ, ಸಂಕೀರ್ತನದಿಂದಲೇ ಸರ್ವವೂ ಲಭಿಸುವುದು. ಭಕ್ತನಿಗೆ ಒಳ್ಳೆಯದು ಕೆಟ್ಟದು ಯಾವುದೂ ಇಲ್ಲ, ಅವನು ಕೃತಾರ್ಥನು ಎಂದು ಹೇಳಿ ಅವರೆಲ್ಲರೂ ಅಂತರ್ಧಾನರಾದರು. ಎಲೈ ವಸುದೇವನೇ, ನೀನೂ ಈ ಭಾಗವತ ಧರ್ಮಗಳನ್ನು ಆಚರಿಸಿ ಕೃತಾರ್ಥನಾಗು ಎಂದು ನಾರದರು ಹೇಳಿದರು. ಅದನ್ನು ಕೇಳಿ ದೇವಕಿ ವಸುದೇವರು ಅಜ್ಞಾನವನ್ನು ಬಿಟ್ಟರು.
ಒಮ್ಮೆ ಚತುರ್ಮುಖ ಬ್ರಹ್ಮನು ಮಹಾದೇವನಾದಿಯಾಗಿ ಎಲ್ಲರನ್ನೂ ಕರೆದುಕೊಂಡು ಭಗವಂತನಾದ ಶ್ರೀಕೃಷ್ಣನ ದರ್ಶನಾರ್ಥವಾಗಿ ದ್ವಾರಕೆಗೆ ಬಂದನು. ನಂದನ ವನದಿಂದ ತಾವು ತಂದಿರುವ ಹೂಗಳ ಮಾಲೆಗಳಿಂದ ಆ ಭಗವಂತನನ್ನು ಅರ್ಚಿಸಿ ಆತನಿಗೆ ಏನೇನು ಉಪಚಾರ ಮಾಡಿದರೂ ಅವರಿಗೆ ತೃಪ್ತಿಯಾಗಲಿಲ್ಲ. ಬ್ರಹ್ಮನು ಶ್ರೀಹರಿಯನ್ನು ಬೇಕಾದ ಹಾಗೆ ಹೊಗಳಿ, ಎಲೈ ಪ್ರಭುವೇ, ನಾವು ಹಿಂದೆ ಬೇಡಿಕೊಂಡಂತೆ ಅವತಾರ ಮಾಡಿ ಭೂಭಾರವನ್ನು ಇಳುಹಿದೆ, ಧರ್ಮವನ್ನು ಸ್ಥಾಪಿಸಿದೆ. ಈ ನಿನ್ನ ಚರಿತೆಗಳನ್ನು ಮುಂದೆ ಕಲಿಯುಗದಲ್ಲಿ ಕೀರ್ತಿಸಿದವರು ಕೃತಾರ್ಥರಾಗುವರು. ಎಲೈ ಸ್ವಾಮಿಯೇ, ನೀನು ಯದುವಂಶದಲ್ಲಿ ಅವತರಿಸಿ 125 ವರ್ಷಗಳಾದವು. ನೀನು ಮಾಡಬೇಕಾದ ಕಾರ್ಯವೆಲ್ಲವೂ ಪೂರ್ಣವಾಗಿದ್ದರೆ ನಿನ್ನ ಸ್ವಸ್ಥಾನಕ್ಕೆ ಬರಬಹುದಲ್ಲವೇ ಎಂದನು. ಅದನ್ನು ಕೇಳಿ ಶ್ರೀಕೃಷ್ಣನು, ದೇವತೆಗಳಾದ ನಿಮ್ಮ ಕಾರ್ಯವು ಮುಗಿಯಿತು. ಆದರೂ ಈ ಯಾದವ ಕುಲದ ವಿನಾಶವೊಂದು ಉಳಿದಿರುವುದು. ಇದು ಆದ ಕೂಡಲೇ ನಾನು ವೈಕುಂಠಕ್ಕೆ ಹೊರಡುವೆನು. ಹೋಗುವಾಗ ನಿನ್ನ ಲೋಕಕ್ಕೂ ಬರುವೆನು ಎಂದು ಹೇಳಿದನು. ಬ್ರಹ್ಮಾದಿಗಳೆಲ್ಲರೂ ಸರಿ ಎಂದು ನಮಸ್ಕಾರ ಮಾಡಿ ಹೊರಟು ಹೋದರು. ದ್ವಾರಕೆಯಲ್ಲಿ ಭಯಂಕರಗಳಾದ ಉತ್ಪಾತಗಳು ಕಾಣಿಸಿಕೊಂಡವು. ಯಾದವ ಕುಲದ ವೃದ್ಧರು ಅದನ್ನು ತಿಳಿಸಲು ಶ್ರೀಕೃಷ್ಣನ ಬಳಿಗೆ ಬಂದರು. ಆತನು, ಎಲೈ ಪೂಜ್ಯರೇ, ನಮಗೆ ಬ್ರಾಹ್ಮಣ ಶಾಪವು ಬಂದಿರುವುದು ನಿಮಗೆಲ್ಲ ಗೊತ್ತು. ಇನ್ನು ಇಲ್ಲಿ ನಾವು ಇದ್ದರೆ ಉಳಿಯುವಂತಿಲ್ಲ ಎಂದು ಈ ಉತ್ಪಾತಗಳು ತೋರಿಸುತ್ತಿವೆ. ಅದರಿಂದ ಈ ದ್ವಾರಕೆಯನ್ನು ಬಿಟ್ಟು ಪ್ರಭಾಸ ತೀರ್ಥಕ್ಕೆ ಹೋಗಿ ಅಲ್ಲಿ ಸ್ನಾನ ತರ್ಪಣಾದಿಗಳಿಂದ ವಿಪತ್ತನ್ನು ತಡೆಯಲು ಪ್ರಯತ್ನ ಮಾಡೋಣ ಎಂದನು. ಎಲ್ಲರೂ ಶ್ರೀಕೃಷ್ಣನು ಹೇಳಿದುದೇ ಸರಿಯೆಂದು ಹೊರಡಲು ರಥಗಳನ್ನು ಸಿದ್ಧ ಮಾಡಿದರು. ಉದ್ಧವನೆಂಬ ಶ್ರೀಕೃಷ್ಣನ ವೃದ್ಧ ಮಂತ್ರಿಯು ಏಕಾಂತವಾಗಿ ಆತನ ಬಳಿಗೆ ಹೋಗಿ, ಸ್ವಾಮಿಯೇ, ಇನ್ನು ನೀನು ಇಲ್ಲಿಂದ ಹೊರಡಲು ಸಿದ್ಧವಾಗಿರುವೆ. ನಾನು ನಿನ್ನನ್ನು ಬಿಟ್ಟು ಇರಲಾರೆನು. ನನ್ನನ್ನೂ ಕರೆದುಕೊಂಡು ಹೋಗು ಎಂದು ಕಾಲುಗಳನ್ನು ಹಿಡಿದುಕೊಂಡನು. ಆಗ ಶ್ರೀಕೃಷ್ಣನು, ಉದ್ಧವ, ಈ ಯಾದವರು ಪರಸ್ಪರ ಹೋರಾಡಿ ಮಡಿಯುವರು. ಇಂದಿಗೆ ಏಳನೆಯ ದಿನಕ್ಕೆ ಸಮುದ್ರವು ಉಕ್ಕಿ ಈ ದ್ವಾರಕೆಯನ್ನು ನುಂಗುವುದು. ನಾನು ನಿನಗೆ ರಹಸ್ಯವಾದ ಮೋಕ್ಷೋಪಾಯಗಳನ್ನು ಉಪದೇಶಿಸುವೆನು. ಅದನ್ನು ನೀನು ಚೆನ್ನಾಗಿ ಸಾಧಿಸಿಕೊಂಡು ನನ್ನ ಭಕ್ತರಿಗೆಲ್ಲ ಉಪದೇಶಿಸುತ್ತಾ ಭೂಮಿಯಲ್ಲಿ ಸಂಚರಿಸಿಕೊಂಡಿರು. ಮೊದಲು ನನ್ನ ಆಶ್ರಮವಾದ ಬದರಿಕೆಗೆ ಹೋಗು. ಅಲ್ಲಿರುವ ನನ್ನ ಪಾದತೀರ್ಥವಾದ ಅಲಕನಂದೆಯನ್ನು ಸ್ನಾನಾದಿಗಳಿಂದ ಸೇವಿಸು. ಶುದ್ಧನಾಗಿ ಮುಕ್ತಿಯನ್ನು ಪಡೆಯುವೆ ಎಂದು ಆತನಿಗೆ ಬ್ರಹ್ಮವಿದ್ಯೆಯನ್ನು ನಾನಾಮುಖವಾಗಿ ಉಪದೇಶ ಮಾಡಿದನು.
ಪರಮ ಭಾಗವತನಾದ ಉದ್ಧವನನ್ನು ಕಳುಹಿಸಿ ಶ್ರೀಕೃಷ್ಣನು ಎಲ್ಲರೊಡನೆ ಪ್ರಭಾಸ ಕ್ಷೇತ್ರಕ್ಕೆ ಹೋದನು. ಅಲ್ಲಿ ಯಾದವರೆಲ್ಲರೂ ಶ್ರೀಕೃಷ್ಣನು ಹೇಳಿದಂತೆ ಶಾಂತಿದಾನವೇ ಮೊದಲಾದ ಕರ್ಮಗಳೆಲ್ಲವನ್ನೂ ಮಾಡಿದರು. ಆದರೆ ದುರ್ದೈವದಿಂದ ವಂಚಿತರಾಗಿ ಬುದ್ಧಿಯನ್ನು ಕೆಡಿಸುವ ಮೈರೇಯವೆಂಬ ಮದ್ಯವನ್ನು ಬಹುವಾಗಿ ಪಾನ ಮಾಡಿದರು. ಮದ್ಯದಿಂದ ಮತ್ತರಾದ ಅವರಿಗೆ ಕೃಷ್ಣ ಮಾಯೆಯು ಇನ್ನೂ ಬುದ್ಧಿಯನ್ನು ಕೆಡಿಸಿತು. ಅವರು ತಮ್ಮ ತಮ್ಮಲ್ಲಿಯೇ ಹೋರಾಡತೊಡಗಿದರು. ಒಬ್ಬರನ್ನೊಬ್ಬರು ಲಕ್ಷಿಸದೆ ಕ್ರೋಧದಿಂದ ಮತ್ತಾನೆಗಳು ಹೋರಾಡುವಂತೆ ಹೋರಾಡಿದರು. ಹಿಂದಿನ ಮೈತ್ರಿಯನ್ನು ಬಿಟ್ಟು ಕಾದಾಡಿದರು. ತಂದೆ ಮಕ್ಕಳು, ಅಣ್ಣ ತಮ್ಮಂದಿರು ಮುಂತಾದ ವಾವೆಗಳನ್ನು, ಅಂದರೆ ಆ ಸಂಬಂಧಗಳನ್ನು ಮರೆತು ಮಿತ್ರರು ಮಿತ್ರರೊಡನೆ, ಆಪ್ತರು ಆಪ್ತರೊಡನೆ, ಜ್ಞಾನಿಗಳು ಜ್ಞಾನಿಗಳೊಡನೆಯೇ ಯುದ್ಧ ಮಾಡಿದರು. ಅವರ ಬಾಣಗಳು, ಶಸ್ತ್ರಗಳು, ಅಸ್ತ್ರಗಳು ಮುಗಿದು ಹೋಗುತ್ತಲೂ ಸಮುದ್ರ ತೀರದಲ್ಲಿ ಬೆಳೆದಿದ್ದ ಜೊಂಡುಗಳನ್ನು ಕಿತ್ತುಕೊಂಡು ಹೋರಾಡಿದರು. ಆ ಜೊಂಡು ಇವರ ಕೈಗೆ ಬರುತ್ತಲೂ ವಜ್ರಾಯುಧದ ಹಾಗಾಗಿ ಎದುರಾದವರನ್ನು ಸದೆಬಡಿಯಿತು. ಅವರನ್ನು ಬಿಡಿಸಲು ಹೋದ ಬಲರಾಮ ಶ್ರೀಕೃಷ್ಣರನ್ನು ಹೊಡೆದರು. ಅವರು ಯತ್ನವಿಲ್ಲದೆ ಆ ಸಂಹಾರ ಕಾರ್ಯದಲ್ಲಿ ಸೇರಿದರು. ಹೀಗೆ ಬಿದಿರುಗಳಿಂದ ಹುಟ್ಟಿದ ಬೆಂಕಿಯು ವನವನ್ನೇ ದಹಿಸುವಂತೆ ಆ ಯಾದವರ ಕೋಪವು ಯಾದವ ಕುಲವನ್ನೇ ಆಹುತಿ ತೆಗೆದುಕೊಂಡಿತು. ತನ್ನವರಾದ ಯಾದವರು ತನ್ನೆದುರಿಗೆ ವಿನಾಶವಾದುದನ್ನು ಕಂಡು ಶ್ರೀಕೃಷ್ಣನು ಒಂದು ನಿಟ್ಟುಸಿರು ಬಿಟ್ಟನು. ಹೋಗಲಿ, ಉಳಿದಿದ್ದ ಭೂಭಾರವು ಇಳಿಯಿತು ಎಂದುಕೊಂಡು ಹೋಗಿ ಒಂದು ಅಶ್ವತ್ಥ ವೃಕ್ಷದ ಬುಡದಲ್ಲಿ ಮೌನವಾಗಿ ನೆಲದ ಮೇಲೆ ಕುಳಿತನು. ಇದನ್ನೆಲ್ಲ ನೋಡಿದ ಬಲರಾಮನು ಸಮುದ್ರದ ತೀರದಲ್ಲಿ ಕುಳಿತು ಆತ್ಮಧ್ಯಾನ ನಿರತನಾಗಿ ಈ ಲೋಕವನ್ನು ಬಿಟ್ಟನು. ವೃಕ್ಷ ಮೂಲದಲ್ಲಿ ಕುಳಿತ ಶ್ರೀಕೃಷ್ಣನು ಎಡಗಾಲನ್ನು ಬಲತೊಡೆಯ ಮೇಲೆ ಇಟ್ಟುಕೊಂಡಿದ್ದನು. ಎಂದಿನಂತೆ ಎಲ್ಲ ಒಡವೆಗಳನ್ನು ಧರಿಸಿಕೊಂಡಿದ್ದನು. ಸುತ್ತಲೂ ಆಯುಧಗಳೆಲ್ಲವೂ ಕಾಯ್ದುಕೊಂಡು ನಿಂತಿದ್ದವು. ಆತನು ಕಾರ್ಮೋಡದಂತೆಯೂ ಹೊಗೆಯಿಲ್ಲದ ಬೆಂಕಿಯಂತೆಯೂ ಪ್ರಕಾಶಿಸುತ್ತಿದ್ದನು. ಆಗ ಒಂದು ಬಾಣವು ಬಂದು ಆತನ ಕಾಲಿಗೆ ತಗುಲಿತು. ಹಿಂದೆಯೇ ಆ ಬಾಣವನ್ನು ಹೊಡೆದ ಜರೆ ಎಂಬ ವ್ಯಾಧನು ಓಡಿ ಬಂದನು. ತಾನು ಗುರಿಯಿಟ್ಟುದು ಜಿಂಕೆಗಲ್ಲ, ಭಗವಂತನ ಕಾಲಿಗೆ ಎಂದು ತಿಳಿಯುತ್ತಲೂ ಆ ಬೇಡನು ನಡುಗಿ ಹೋದನು. ಶ್ರೀಕೃಷ್ಣನ ಕಾಲ ಮೇಲೆ ಬಿದ್ದು ಕ್ಷಮಿಸು ಎಂದು ಬೇಡಿಕೊಂಡನು. ಶ್ರೀಕೃಷ್ಣನು ಜರೆಯನ್ನು ಸಮಾಧಾನಗೊಳಿಸಿದನು. ಆಗಬೇಕಾಯಿತ್ತು, ಆಯಿತು.
ಹೆದರಬೇಡ ಎಂದು ಬಹುವಿಧವಾಗಿ ಸಮಾಧಾನ ಮಾಡಿ ತನಗೆ ಆ ಅಂತಿಮೋಪಚಾರವನ್ನು ಮಾಡಿದ ಅವನಿಗೆ ಪುಣ್ಯಲೋಕಗಳನ್ನು ಕೊಟ್ಟನು. ಆ ಬೇಡನು ಶ್ರೀಕೃಷ್ಣನಿಗೆ 3 ಸಲ ಪ್ರದಕ್ಷಿಣೆ ಮಾಡಿ ನಮಸ್ಕಾರ ಮಾಡಿ ಆ ವೇಳೆಗೆ ಬಂದ ವಿಮಾನವನ್ನೇರಿ ಸ್ವರ್ಗಕ್ಕೆ ಹೋದನು. ಶ್ರೀಕೃಷ್ಣನು ಇನ್ನೂ ಅಲ್ಲಿಯೇ ಇದ್ದನು. ಆತನ ಪ್ರಿಯ ಸಾರಥಿಯಾದ ದಾರುಕನು ಆತನ ತುಳಸಿ ಮಾಲೆಯ ಗಂಧವನ್ನು ಹಿಡಿದು ರಥದೊಡನೆ ಅಲ್ಲಿಗೆ ಬಂದನು. ಯೋಗಾರೂಢನಾಗಿರುವ ಸ್ವಾಮಿಯನ್ನು ಕಂಡು ಪ್ರೇಮ ಭಕ್ತಿಗಳಿಂದ ಆತನ ಪಾದಗಳಿಗೆ ಅಡ್ಡಬಿದ್ದನು. ಆದರೂ ಅವನು ಸ್ವಾಮಿಯನ್ನು ಸ್ತುತಿಸುತ್ತಾ ನಿಂತಿರುವಂತೆಯೇ ಗರುಡ ಧ್ವಜದಿಂದ ಕೂಡಿದ ಶ್ರೀಕೃಷ್ಣ ರಥವು ದಿವ್ಯಾಶ್ವಗಳೊಡನೆ ಅಂತರಿಕ್ಷಕ್ಕೆ ಹಾರಿಹೋಯಿತು. ಆತನ ಸುತ್ತಲೂ ನಿಂತಿದ್ದ ಶಂಖ, ಚಕ್ರ, ಗದೆ ಮೊದಲಾದ ಆ ಭಗವಂತನ ಆಯುಧಗಳು ಆ ರಥದ ಹಿಂದೆಯೇ ಹೊರಟು ಹೋದವು. ಅದನ್ನು ಕಂಡು ಆಶ್ಚರ್ಯಪಟ್ಟ ದಾರುಕನನ್ನು ಕರೆದು ಶ್ರೀಕೃಷ್ಣನು ಹೇಳಿದನು, ನೀನು ದ್ವಾರಕೆಗೆ ಹೋಗಿ ಇಲ್ಲಿ ಯಾದವರು ಒಬ್ಬರೊಡನೆ ಒಬ್ಬರು ಹೋರಾಡಿ ಮಡಿದುದನ್ನು, ಬಲರಾಮನು ಯೋಗದಿಂದ ದೇಹವನ್ನು ಬಿಟ್ಟುದನ್ನು, ನಾನು ಏನಾಗಿರುವೆನೆಂಬುದನ್ನು ಅಲ್ಲಿರುವವರಿಗೆ ತಿಳಿಸು. ಇನ್ನು ದ್ವಾರಕೆಯು ಸಮುದ್ರದಲ್ಲಿ ಮುಳುಗಿ ಹೋಗುವುದು. ಅದರಿಂದಲೇ ವಸುದೇವ ದೇವಕಿಯರನ್ನು ಕರೆದುಕೊಂಡು ಸಪರಿವಾರವಾಗಿ ಇಂದ್ರಪ್ರಸ್ಥಕ್ಕೆ ಹೋಗಿ ಪಾಂಡವರಲ್ಲಿ ಇರಿ ಎಂದು ಹೇಳು. ನೀನು ಜ್ಞಾನವನ್ನು ಆಶ್ರಯಿಸಿ ಎಲ್ಲವೂ ಮಾಯೆಯಿಂದ ಆಯಿತು, ಮಾಯೆಯಿಂದ ಆಗುವುದು ಎಂದು ನಂಬಿ ಶಾಂತನಾಗಿರು ಎಂದನು. ದಾರುಕನು ಅದನ್ನು ಕೇಳಿ ಆತನಿಗೆ ಪ್ರದಕ್ಷಿಣ ನಮಸ್ಕಾರ ಮಾಡಿ ಆತನ ಅಪ್ಪಣೆಯಂತೆ ದ್ವಾರಕೆಗೆ ಹೋದನು. ಶ್ರೀಕೃಷ್ಣನು ನಿರ್ಯಾಣವನ್ನು ಹೊಂದುವ ವೇಳೆಗೆ ಚತುರ್ಮುಖ ಬ್ರಹ್ಮನು, ಪಾರ್ವತಿ ಪರಮೇಶ್ವರರು, ಇಂದ್ರಾದಿ ದೇವಗಣಗಳು, ಸನಕಾದಿ ಬ್ರಹ್ಮಜ್ಞಾನಿಗಳು ಮೊದಲಾದವರೆಲ್ಲರೂ ಅಲ್ಲಿಗೆ ಬಂದರು. ಅಲ್ಲಿರುವ ಸರ್ವರನ್ನು ನೋಡಿ ನೋಟದಿಂದಲೇ ಅನುಗ್ರಹಿಸಿ ಧಾರಣ ಧ್ಯಾನಗಳಿಂದ ಮಂಗಳವಾಗಿರುವ ತನ್ನ ದೇಹವನ್ನು ಆಗ್ನೇಯ ಯೋಗ ಧಾರಣದಿಂದ ದಹಿಸಿ ಶ್ರೀಕೃಷ್ಣನು ತನ್ನ ಲೋಕಕ್ಕೆ ಹೊರಟು ಹೋದನು. ದೇವತೆಗಳು ಅವತಾರ ಪೂರ್ತಿಯಾಯಿತೆಂದು ದೇವದುಂದುಭಿಗಳನ್ನು ಮೊಳಗಿಸಿ ಹೂಮಳೆಯನ್ನು ಸುರಿಸಿದರು. ಶ್ರೀಕೃಷ್ಣನೊಡನೆಯೇ ಸತ್ಯ, ಧರ್ಮ, ಧೃತಿ, ಕೀರ್ತಿ, ಲಕ್ಷ್ಮಿಯರು ಭೂಮಿಯನ್ನು ಬಿಟ್ಟು ಹೊರಟು ಹೋದರು. ಶ್ರೀಕೃಷ್ಣನು ಹೋದ ಮಾರ್ಗವು ದೇವತೆಗಳಿಗೂ ತಿಳಿಯಲಿಲ್ಲ. ಎಲ್ಲರೂ ಕೃಷ್ಣ ಪರಮಾತ್ಮನ ಕೀರ್ತಿಯನ್ನು ಹಾಡುತ್ತಾ ಹಿಂತಿರುಗಿದರು. ಇತ್ತ ದಾರುಕನು ದ್ವಾರಕೆಗೆ ಹೋಗಿ ನಡೆದುದೆಲ್ಲವನ್ನು ವಸುದೇವ, ಉಗ್ರಸೇನ ಮೊದಲಾದ ಹಿರಿಯರಿಗೂ ಅಂತಃಪುರಕ್ಕೂ ತಿಳಿಸಿದನು. ಎಲ್ಲರಿಗೂ ಕಳವಳವಾಯಿತು. ಶೋಕದಿಂದ ಮೂರ್ಛಿತರಾದರು. ಎದ್ದು ಒಬ್ಬೊಬ್ಬರು ಹಣೆಯನ್ನು ಚಚ್ಚಿಕೊಳ್ಳುತ್ತಾ ರಣಭೂಮಿಗೆ ಬಂದರು.
ದೇವಕಿ, ರೋಹಿಣಿ, ವಸುದೇವರು ಕೃಷ್ಣ ಬಲರಾಮರು ಇದ್ದ ಕಡೆಗೆ ಬಂದು ಅವರನ್ನು ಕಾಣದೆ ಅಲ್ಲಿಯೇ ಬಿದ್ದು ಪ್ರಾಣಗಳನ್ನು ಬಿಟ್ಟರು. ಸ್ತ್ರೀಯರೆಲ್ಲರೂ ತಮ್ಮ ತಮ್ಮ ಪತಿಗಳ ಶರೀರದೊಡನೆ ಸಹಗಮನ ಮಾಡಿದರು. ಶ್ರೀಕೃಷ್ಣ ಪತ್ನಿಯರು ಕೃಷ್ಣನನ್ನೇ ಧ್ಯಾನಿಸುತ್ತಾ ಅಗ್ನಿ ಪ್ರವೇಶ ಮಾಡಿದರು. ಆ ವೇಳೆಗೆ ಅರ್ಜುನನು ಅಲ್ಲಿಗೆ ಬಂದನು. ಮಡಿದ ಬಂಧುಗಳಿಗೆಲ್ಲ ಪ್ರೇತಕರ್ಮವನ್ನು ಮಾಡಿಸಿದನು. ಸಮುದ್ರವು ಉಕ್ಕಿ ಬಂದು ದ್ವಾರಕೆಯನ್ನು ಆಕ್ರಮಿಸಿತು. ಶ್ರೀಕೃಷ್ಣನ ಅರಮನೆಯೊಂದು ಮಾತ್ರ ಮುಳುಗದೆ ನಿಂತಿತು. ಅರ್ಜುನನು ಉಳಿದೆಲ್ಲರನ್ನೂ ಕರೆದುಕೊಂಡು ಇಂದ್ರಪ್ರಸ್ಥ ನಗರಿಗೆ ಬಂದು ಅಲ್ಲಿ ಅನಿರುದ್ಧನ ಮಗನಾದ ವ್ರಜನಿಗೆ ಮಧುರಾ ನಗರದ ಪಟ್ಟಾಭಿಷೇಕವನ್ನು ಮಾಡಿದನು. ಧರ್ಮರಾಜನು ಕಲಿಯುಗವು ಬಂತು ಎಂದು ತಿಳಿದು ಉತ್ತರೆಯ ಮಗನಾದ ಪರೀಕ್ಷಿತನಿಗೆ ಪಟ್ಟಕಟ್ಟಿ ತಮ್ಮಂದಿರನ್ನು ದ್ರೌಪದಿಯನ್ನು ಕರೆದುಕೊಂಡು ಮಹಾಪ್ರಸ್ಥಾನವನ್ನು ಮಾಡಿದನು. ಇದರೊಂದಿಗೆ ಬಹುತೇಕ ಶ್ರೀಕೃಷ್ಣನ ಚರಿತ್ರ ಭಾಗವು ಮುಕ್ತಾಯವಾದುದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.